ಎಲ್ಲರಿಗೂ ನಮಸ್ಕಾರ. ನಮ್ಮ ದೈವದರ್ಶನ ಚಾನಲ್ಗೆ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ, ಆತ್ಮೀಯ ಬಂಧುಗಳೇ, ಇವತ್ತು ಮತ್ತೊಂದು ಪ್ರಖ್ಯಾತವಾಗಿರ್ತಕ್ಕಂಥ ಸುಕ್ಷೇತ್ರವನ್ನು ಪರಿಚಯ ತಮ್ಮೆಲ್ಲರಿಗೂ ಮಾಡ್ತಾಯಿದ್ದೀನಿ. ಅದೇ ಶ್ರೀ ಯೋಗ ಮುನೇಶ್ವರ ಸ್ವಾಮಿ ಕ್ಷೇತ್ರ, ದೊಡ್ಡಬಳ್ಳಾಪುರದಲ್ಲಿರ್ತಕ್ಕಂಥದ್ದು. ಹಳ್ಳಿ ಒಂದು ಗ್ರಾಮ, ಬಿಕ್ಕಲಹಳ್ಳಿ ಅನ್ನೋ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಶ್ರೀ ಯೋಗ ಮುನೇಶ್ವರ ಸ್ವಾಮಿ ಕ್ಷೇತ್ರ ದೊಡ್ಡಬಳ್ಳಾಪುರ. ನೀವು ಅಲ್ಲೋದರೆ ಆ ಸ್ಥಾನ ಗೊತ್ತಾಗುತ್ತೆ, ದೊಡ್ಡಬಳ್ಳಾಪುರದ ವಿಚಾರಿಸಿದ್ರೆ ಗೊತ್ತಾಗುತ್ತೆ, ಅಲ್ಲಿ ಲೆಫ್ಟ್ಗೆ ಹೋದ್ರೆ ಗೊತ್ತಾಗುತ್ತೆ. ಇಲ್ಲಿ ನಿಮಗೊಂದು ಆಶ್ಚರ್ಯಕರ ವಿಚಾರ ಏನಪ್ಪ ಅಂತಂದರೆ, 15ಕ್ಕೂ ಹೆಚ್ಚು ದೇವತೆಗಳು ಒಂದೇ ಕೇಂದ್ರದಲ್ಲಿ ಸ್ಥಾಪನೆ ಮಾಡಿದ್ದಾರೆ. ವಿಶಾಲವಾಗಿರ್ತಕ್ಕಂಥ ಪ್ರಾಂಗಣದಲ್ಲಿ ಸರ್ವ ದೇವತೆಗಳ ಸ್ಥಾಪನೆ ಈ ಒಂದು ಬಿಕ್ಕಲಹಳ್ಳಿ ಗ್ರಾಮದಲ್ಲಿ ಇದೆ. ಇದು ನೋಡೋದಕ್ಕೆ ಒಂದು ಆಶ್ಚರ್ಯ ನಿಮಗೆ. ಪ್ರತಿಯೊಂದು ದೇವತೆಗಳನ್ನು ನಾನು ತಮಗೆ ತೋರಿಸ್ತೇನೆ. ಅದರ ಒಂದು ಶಕ್ತಿ ಆಶೀರ್ವಾದವನ್ನು ನೀವು ನೋಡಿ, ಅಲ್ಲಿಂದ ಭಗವಂತನ ಆಶೀರ್ವಾದ ಪಡ್ಕೊಳ್ಳಿ. ಹಾಗಾಗಿ ವಿಶೇಷವಾಗಿರ್ತಕ್ಕಂಥ ಈ ಒಂದು ಸನ್ನಿಧಾನ ಕರ್ನಾಟಕದಲ್ಲಿ ಒಂದು ವಿಶೇಷತೆ ಅಂತ ಹೇಳ್ಬೋದು. ಇಲ್ಲಿ ಭಾರತ ಮಾತೆಗೋಸ್ಕರ ಒಂದು ದೇವಸ್ಥಾನವನ್ನು ಕಟ್ಟಿಸಿದ್ದಾರೆ ಇಲ್ಲೇ ದೇವಾಲಯದ ಒಳಗೆ. ಹಾಗೆ ನಾನು ಹೇಳಿದಲ್ಲ, 15ಕ್ಕೆ ಹೆಚ್ಚು ಸಣ್ಣ ಪುಟ್ಟ ದೇವತೆಗಳನ್ನು ಚಿಕ್ಕ ಚಿಕ್ಕ ವಿಗ್ರಹಗಳಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ನೋಡ್ಬೋದು. ನೋಡಿ, ಭಾರತ್ ಮಾತಾ ಮತ್ತು ಚಾಮುಂಡೇಶ್ವರಿಯ ವಿಗ್ರಹವನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮತ್ತು ಶಿವನ ವಿಗ್ರಹವನ್ನು ಈ ಒಂದು ಹೊರಗಡೆ ಪ್ರಾಂಗಣದಲ್ಲಿ ಚಿಲುಮೆ, ನೀರಿನ ಚಿಲುಮೆ ರೀತಿಯಲ್ಲಿ ಮಾಡಿರ್ತಕ್ಕಂಥದ್ದು ಹೊರಗಡೆ ಪ್ರಾಂಗಣ ಇದು. ವಿಶಾಲವಾಗಿರ್ತಕ್ಕಂಥ ಒಂದು ಎಕರೆಯಲ್ಲಿ ಸ್ಥಾಪನೆ. ಶ್ರೀ ಕ್ಷೇತ್ರ ಬಿಕ್ಕಲಹಳ್ಳಿ ಗ್ರಾಮ, ಶ್ರೀ ಯೋಗ ಮುನೇಶ್ವರ ಸ್ವಾಮಿ ಸನ್ನಿಧಿ. ನೋಡಿ, ಇದು ಕೇಂದ್ರ ಸ್ಥಾನ ಯೋಗ ಮುನೇಶ್ವರ ಸನ್ನಿಧಿ ಅಂತಕ್ಕಂಥದ್ದು. ಅಲ್ಲಿ ಇರ್ತಕ್ಕಂಥ ಕೇಂದ್ರ ಸ್ಥಾನದಲ್ಲಿರ್ತಕ್ಕಂಥ ದೇವರು ದ್ವಾರಪಾಲಕರು. ಅಲ್ಲಿ ಕೇಂದ್ರದ ದೇವರು ಅಂತ ಹೇಳ್ಬೋದು. ಇಲ್ಲಿ ಅಲ್ಲಿ ಮುಖ್ಯವಾದಂಥ ದೇವರು ಆ ಕ್ಷೇತ್ರಕ್ಕೆ ಯೋಗ ಮುನೇಶ್ವರರು ಅವರನ್ನು ತೋರಿಸ್ತಾ ಇದ್ದಾರೆ. ಅವತ್ತೆಲ್ಲ ಇನ್ನೂ ಅಭಿಷೇಕಕ್ಕೆ ಸಿದ್ಧತೆ ಮಾಡ್ಕೊಳ್ತಾ ಇದ್ರು. ಭಾಳ ಸಿದ್ಧವಾಗಿ ಚೊಕ್ಕಟವಾಗಿ ಇಟ್ಕೊಂಡಿದ್ದಾರೆ ದೇವಸ್ಥಾನ ಸುತ್ತವನ್ನು. ನೋಡಿ, ಇಲ್ಲಿ ಅದನ್ನು ನಾವು ನೋಡ್ತಕ್ಕಂಥದ್ದು ಪಂಚಲಿಂಗ ಸ್ವಾಮಿ ದರ್ಶನ ನಾವು ನೋಡ್ಬೋದು, ಲಿಂಗೇಶ್ವರ ಸ್ವಾಮಿನ. ಇವರೆಲ್ಲರೂ ಸಹ ದ್ವಾರಪಾಲಕರು. ಲಿಂಗ ದರ್ಶನ ತಮಗೆ ಮಾಡಿಸ್ತಾ ಇದ್ದಾರೆ ನೋಡಿ. ವಿಶೇಷವಾಗಿ ಸ್ವಾಮಿಗೆ ಒಂದು ವಿಭೂತಿ ಧಾರಣೆಯನ್ನು ಮಾಡಿ ಮಹಾಬಲೇಶ್ವರ ಸ್ವಾಮಿ ಅಂತೇಳಿ ಕರೀತಾರೆ. ಆದಿಶಕ್ತಿ ಅಮ್ಮನವರು, ಆದಿಶಕ್ತಿ ಚೌಡಮ್ಮನವರ ಸನ್ನಿಧಾನವೂ ಸಹ ಅಲ್ಲಿದೆ. ಅದರ ಒಂದು ಒಂದು ವಿಗ್ರಹದ ರೂಪದ ತಮ್ಮ ಗರ್ಭಗುಡಿಯನ್ನು ತಮಗೆ ತೋರಿಸ್ತಾ ಇದ್ದಾರೆ ನೋಡಿ. ಇವೆಲ್ಲವೂ ಸಹ ಒಂದು ನಮಗೆ ಹಿಂದೂ ಸನಾತನ ಸಂಸ್ಕೃತಿಗೆ ಬಹಳ ಒಂದು ಬೆಳೆಯೋದಕ್ಕೆ ಇವೆಲ್ಲವೂ ಕಾರಣ. ನೋಡಿ, ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿನೂ ಸಹ ತೋರಿಸ್ತಾ ಇದ್ದಾರೆ. ನಾನು ಹೇಳಿದ್ದಲ್ಲ ನಿಮಗೆ, 15ಕ್ಕೆ ಹೆಚ್ಚು ದೇವತೆಗಳು ಒಂದೇ ಕಡೆ ಸ್ಥಾಪನೆ ಮಾಡಿದ್ದಾರೆ. ದೊಡ್ಡ ವಿಶಾಲವಾದ ಪ್ರಾಂಗಣ ನೋಡಿ. ಗರ್ಭಗುಡಿಯಲ್ಲಿ ವಿಶೇಷವಾಗಿ ಷಣ್ಮುಖ ಸ್ವಾಮಿ ದರ್ಶನ, ನಂತರ ಪಂಚಮುಖಿ ಆಂಜನೇಯ ಸ್ವಾಮಿ ದರ್ಶನವನ್ನು ತಮಗೆ ಮಾಡಿಸ್ತಾ ಇದ್ದಾರೆ ನೋಡಿ. ಮೇಧಾ ದಕ್ಷಿಣಮೂರ್ತಿ ನೋಡಿ, ನೀವು ಸಾಮಾನ್ಯವಾಗಿ ಇದನ್ನು ನೀವೆಲ್ಲೂ ನೋಡಲಿಕ್ಕೆ ಚಾನ್ಸಸ್ ಇಲ್ಲ. ದಕ್ಷಿಣ ದಿಕ್ಕಿಗೆ ಕೂತಿರ್ತಕ್ಕಂಥ ಮೇಧಾ ದಕ್ಷಿಣಮೂರ್ತಿ, ನಂತರ ನರಸಿಂಹಸ್ವಾಮಿ ಲಕ್ಷ್ಮೀ ಸಮೇತನಾಗಿ ಲಕ್ಷ್ಮೀ ನರಸಿಂಹಸ್ವಾಮಿ ವಿಗ್ರಹ, ನಂತರ ವಾಸುಕಿ ಅಂತ ನಾವೇನು ಕರಿತೀವಿ ಪಂಚಲಿಂಗ ಸರ್ಪಗಳ ಮತ್ತು ಶಿವನ ಸನ್ನಿಧಾನ.
ಸಪ್ತ ಒಂದು ಸರ್ಪಗಳ ದರ್ಶನ ಹೆಚ್ಚು ವಿಶಾಲ ನೋಡಿ. ಶ್ರೀ ಹರಿಹರ ಕ್ಷೇತ್ರದ ಸನ್ನಿಧಿ ಅಂತ ಇದನ್ನು ಕರೀತಾರೆ. ಒಟ್ಟಿಗೆ ಇಲ್ಲಿ ಹರಿಹರ ಸನ್ನಿಧಿ, ಹರಿ ಶಿವ ಹರ ವಿಷ್ಣು ಅಂತೇಳಿ ಕರೀತಾರೆ. ನೋಡಿ ಸ್ವಾಮಿ ಪಂಚಲಿಂಗಗಳನ್ನು ನಾವು ನೋಡ್ಬೋದು ಇಲ್ಲಿ. ಅದನ್ನು ಸಹ ವಿಶೇಷವಾಗಿ ಸ್ಥಾಪನೆ ಮಾಡಿದ್ದಾರೆ. ಒಂದೊಂದು ಲಿಂಗಕ್ಕೆ ಒಂದೊಂದು ಹೆಸರು ಕೊಟ್ಟಿದ್ದಾರೆ. ಕಪಾಲೇಶ್ವರ ಅಂತೇಳಿ ಒಂದೊಂದು ಲಿಂಗಕ್ಕೆ ಒಂದೊಂದು ಹೆಸರಿದೆ ಇಲ್ಲಿ, ಅರ್ಥ ಆಗ್ತಿಲ್ಲ. ಮಹಾಗಣಪತಿ, ಸಿದ್ಧಿ ಗಣಪತಿ ನೋಡಿ. ಇಲ್ಲಿ ಭೈರವೇಶ್ವರ ಲಿಂಗ, ಪ್ರಸನ್ನ ಗಣಪತಿ ಮಾಡಿದ್ದಾರೆ. ಪ್ರಸನ್ನ ಗಣಪತಿ ಇವೆಲ್ಲವೂ ಸಹ ತಮಿಳುನಾಡಿನ ಶಿಲ್ಪಗಳಿಂದ ತರಿಸಿರ್ತಕ್ಕಂಥ ಸಾಲಿಗ್ರಾಮ ಶಿಲೆಗಳು. ಅಯ್ಯಪ್ಪ ಸ್ವಾಮಿ ದರ್ಶನವನ್ನು ಮಾಡಿ. ನೀವು ಯಾರು ಶಬರಿಮಲೆಗೆ ಹೋಗೋಕ್ಕಾಗೋದಿಲ್ವೋ ಇಲ್ಲಿ ನೋಡಿ, ಇಲ್ಲೇ ದರ್ಶನವನ್ನು ಪಡಿಬೋದು. ಅದು ವಿಶೇಷವಾಗಿರ್ತಕ್ಕಂಥ ಸ್ಥಾನ ಇಲ್ಲಿ. ಎಲ್ಲವೂ ಸಹ ಕೃಷ್ಣಶಿಲೆ ನೋಡಿ. ಸುಬ್ರಹ್ಮಣ್ಯ ಸ್ವಾಮಿ ಕ್ಷೇತ್ರ, ಶನೇಶ್ವರ ಸ್ವಾಮಿಯನ್ನೂ ಸಹ ಪ್ರತಿಷ್ಠಾಪನೆ ಮಾಡಿದ್ದಾರೆ ನೋಡಿ. ಸುಬ್ರಹ್ಮಣ್ಯ ಸ್ವಾಮಿ ಪಂಚಲಿಂಗವನ್ನು ನೋಡಿ. ಪಶ್ಚಿಮ ವೈಷ್ಣವಿ ದೇವಿ, ವೈಷ್ಣವಿ ದೇವಿ ಅಂತಕ್ಕಂಥ ನಾವು ಜಮ್ಮು ಮತ್ತು ಶ್ರೀನಗರದಲ್ಲಿ ನೋಡ್ಬೋದು, ಜಮ್ಮು ಕಾಶ್ಮೀರದಲ್ಲಿ. ಇಲ್ಲೇ ಇದೆ ನೋಡಿ ಉತ್ತರ ಬ್ರಾಹ್ಮಿ ತಾಯಿ, ಸಪ್ತಮಾತೃಕೆಯಲ್ಲಿ ಆಕೆನೂ ಒಬ್ಬಳು. ಶ್ರೀ ನಾಗದೇವತೆ, ಉತ್ತರ ಬ್ರಾಹ್ಮಿನ ಸಪ್ತಮಾತೃಕೆಯಲ್ಲಿ ಆಕೆನೂ ಒಬ್ಬಳು ನೋಡಿ. ನಾಗದೇವತೆಗಳು, ಸರ್ಪ ನಾಗದೇವತೆಗಳು, ಅದು ನಾಗದೇವತೆ ಅಧಿದೇವತೆ ಮತ್ತು ಜೋಡಿ ದೇವತೆ ಅದು ನಾಗಗಳು ನೋಡಿ. ಇದು ವಿಶೇಷವಾಗಿರ್ತಕ್ಕಂಥ ಶಿವಲಿಂಗ ಮೇಲೆ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಸುಮಾರು 15 ಅಡಿ ಇದೆ. ಅದರೊಳಗೂ ಸಹ ಚಿಕ್ಕದಾದ ವಿಗ್ರಹ ಇದೆ. ಅಲ್ಲಿ ನೋಡಿ ನರಸಿಂಹಸ್ವಾಮಿ ಪ್ರಹ್ಲಾದನನ್ನು ವರಾಹ ತಾಯಿ, ತಾಯಿ ಜಗನ್ಮಾತೆ ವರಾಹ ತಾಯಿ, ವರಾಹ ಮಿಹಿರ ಅಂತ ನಾವೇನು ಕರಿತೀವಿ, ಜಗನ್ಮಾತೆ ವರಾಹಿ ತಾಯಿ ಅಂತ ಕರೀತಾರೆ. ಇದು ಬಹಳ ಮುಖ್ಯವಾಗಿ ಚೌಡೇಶ್ವರಿ ಚಾಮುಂಡೇಶ್ವರಿ ಶ್ಲೋಕ ಇದು. ಇದು ಪ್ರತಿನಿತ್ಯ ಯಾರು ಪಠಣೆ ಮಾಡ್ತಾರೆ ನಿಮ್ಗಿರ್ತಕ್ಕಂಥ ಶತ್ರುಬಾಧೆ ಆಗಿರ್ಬೋದು, ಸರ್ವ ಕಷ್ಟಗಳ ನಿವಾರಣೆಗೆ ಅದು ಉಪಯುಕ್ತವಾಗಿರ್ತಕ್ಕಂಥ ಶ್ಲೋಕ ಇದು. ಸ್ವಲ್ಪ ನೀವು ಅದನ್ನು ದೊಡ್ಡದು ಮಾಡ್ಕೊಂಡು ನೋಡಿ, ಕ್ಲೀನಾಗಿ ಬರೆದಿದ್ದಾರೆ, ಗೊತ್ತಾಗುತ್ತೆ. ಸ್ತಂಭನ ಮಂತ್ರ, ಶತ್ರುಗಳ ಸ್ತಂಭನ ಮಂತ್ರ ಅಂತ ಇದು. ಇದನ್ನು ಹೇಳ್ಕೊಂಡ್ರೆ ನಿಮ್ಗೆ ಸರ್ವ ಶತ್ರುಗಳ ನಾಶ ನೋಡಿ. ಸಪ್ತ ನಿಮಗೆ 7 ಅಡಿ ಸರ್ಪ ಅಂತ ಇದು ಮೂಲ ಸ್ಥಾನ. ಇದನ್ನೇ ನೋಡಿ ಅಲ್ಲಿ ಬಿಕ್ಕಲಹಳ್ಳಿಯ ಮೂಲ ದೇವತೆಗಳು ಅಂತ ಕರೀತಾರೆ. ಮೂಲ ಸ್ಥಾನ ಇದು, ಅಲ್ಲಿ ತೋರಿಸ್ತಾ ಇದ್ದಾರೆ ಮೂಲ ಸ್ಥಾನ ಅಂತ ಅಲ್ಲಿ ಅರ್ಚಕರು ನಮ್ಮ ಮಾಹಿತಿ ಕೊಟ್ಟಿದ್ದಾರೆ. ತಾಯಿ ವರಾಹ ಮಾತೆ. ನೀವೆಲ್ಲರೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಆಗಿ ವ್ಯೂಸ್ ಮಾಡಿ, ಇನ್ನೊಬ್ರಿಗೆ ಶೇರ್ ಮಾಡಿ. ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಸನಾತನ ಹಿಂದೂ ಧರ್ಮ ಸಿಗ್ತಕ್ಕಂಥ ಸಾಕಷ್ಟು ಕ್ಷೇತ್ರಗಳನ್ನು ನಿಮಗೆ ಪರಿಚಯ ಮಾಡ್ತೀವಿ. ಇವೆಲ್ಲವೂ ಸಹ ವೈಬ್ರೇಷನ್. ವಾಲ್ಮೀಕಿ ನಾಗಸನ್ನಿಧಿ ಅಂತೇಳಿ ನೋಡಿ, ವಾಲ್ಮೀಕಿ ನಾಗಸನ್ನಿಧಿ, ಸುಬ್ರಹ್ಮಣ್ಯ ಸ್ವಾಮಿ. ಹಾಗಾಗಿ ಇದನ್ನು ತೋರಿಸ್ತಾ ಇದ್ದಾರೆ. ಒಂದು 7 ಅಡಿ ಸರ್ಪ ಅಂತ ನಾವೇನು ಕರಿತೀವಿ, ಆ ಒಂದು ಹುತ್ತದ ರೂಪದಲ್ಲಿ ಮಾಡಿರ್ತಕ್ಕಂಥದ್ದು. ಅದಕ್ಕೆ ಅಧಿದೇವತೆಯಾಗಿ ಸುಬ್ರಹ್ಮಣ್ಯ ಸ್ವಾಮಿ.
ನೋಡಿ, ನವಗ್ರಹಗಳು ನಮ್ಮ ದಿನನಿತ್ಯ ಜೀವನ ಹಾಗೂ ಆಸುಹುಕ್ಕುಗಳು, ನಮಗೆ ಕಷ್ಟ ಸುಖಗಳನ್ನು ಕೊಡ್ತಕ್ಕಂಥವ್ರು, ನಮ್ಮ ಜೀವನವನ್ನು ಡ್ರೈವ್ ಮಾಡ್ತಕ್ಕಂಥವ್ರು ಇವರೇ ನವಗ್ರಹಗಳು. ನೋಡಿ, ಪ್ರಥಮ ಶುಕ್ರನ ತೋರಿಸ್ತಾ ಇದ್ದಾರೆ, ಎಡಗಡೆ ಚಂದ್ರ ಇದ್ದಾನೆ, ಈ ಕಡೆ ಬುಧ ಇದ್ದಾನೆ. ನೋಡಿ, ಸುತ್ತಲೂ ತೋರಿಸ್ತಾ ಇದ್ದಾರೆ. ಮಧ್ಯದಲ್ಲಿ ಗುರು, ಈ ಕಡೆ ಕೇತು ಬರ್ತಾನೆ. ನೋಡಿ, ಈ ಕಡೆ ಗುರು ತೋರಿಸ್ತಾ ಇದ್ದಾರೆ. ಈಗ ತೋರಿಸ್ತಾ ಇರೋದು ಗುರುನ. ಅದ್ರ ಪಕ್ಕದಲ್ಲಿ ನೀವು ಕೇತು ನೋಡ್ಬೋದು ನೀವು. ಕೇತುವಿನ ಪಕ್ಕಕ್ಕೆ ಈ ಕಡೆ ತಿರುಗಿ ತೋರಿಸ್ತಾ ಇದ್ದಾರೆ ನೋಡಿ. ಮಧ್ಯದಲ್ಲಿ ಶನಿದೇವ, ಶನಿಶ್ಚರ ಸ್ವಾಹ. ನಂತರ ಈ ಕಡೆ ಒಂದು ರಾಹು. ನೋಡಿ, ಆ ದೇವತೆಗಳಿಗೆ ಪ್ರತಿಯೊಬ್ಬರಿಗೂ ಒಂದೊಂದು ಮರ ಇದೆ. ನೋಡಿ, ಚಂದ್ರನಿಗೆ ಮುತ್ತುಗ ಮರ ತೋರಿಸ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಸಹ ಒಂದೊಂದು ಮರ, ಅಧಿದೇವತೆಗಳು ಮರ ಕೊಟ್ಟಿದ್ದಾರೆ. ಇದು ಮುತ್ತುಗ ಚಂದ್ರನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇವನ ಧಾನ್ಯ ಬಂದು ಭತ್ತ ಅಥವಾ ಅಕ್ಕಿ. ನಮ್ಮ ಕಷ್ಟ ಸುಖ ಬಂದಾಗ ಇವನ್ನ ದಾನ ಮಾಡಬೇಕು ನೀವು, ಅವಾಗೆಲ್ಲವೂ ಕಷ್ಟ ಬಗೆಹರಿತದೆ. ನೋಡಿ, ಮುತ್ತುಗ ಮರ ಭಾಳ ಹಿಂದಿನ ಕಾಲದಲ್ಲಿ ನಾವು ಇದು ವಿಶೇಷವಾಗಿ ಊಟವನ್ನು ಮಾಡ್ತಾಯಿದ್ವಿ, ನಮಗೆಲ್ಲರಿಗೂ ಗೊತ್ತಿರುತ್ತೆ ನೋಡ್ರಿ. ಇದು ಆ ಎಲೆ, ಇದು ಮುತ್ತುಗ ಅಂತ, ಚಂದ್ರನಿಗೆ ಮುತ್ತುಗ. ಶುಕ್ರನಿಗೆ ಬಂದು ನಿಮಗೆಲ್ಲರಿಗೂ ಗೊತ್ತಾಗಿದೆ, ಹತ್ತಿ ಹಣ್ಣು ಕೇಳಿರ್ಬೋದು, ಹತ್ತಿ ಮರ. ನೀವೆಲ್ಲ ಹತ್ತಿ ಹಣ್ಣನ್ನು ತಿಂದಿದ್ದೀರಾ. ನೋಡಿ, ಇಲ್ಲಿ ವಿಶೇಷವಾಗಿ ಬೆಳೆದಿದ್ದಾರೆ. ಎಷ್ಟು ವಿಶಾಲವಾಗಿ, ಎಷ್ಟು ಎತ್ತರಕ್ಕೆ, ಹಳೇ ಕಾಲದ ಸುಮಾರು 50 ವರ್ಷಗಳ ದೇವಸ್ಥಾನ ಇದು. 50 ವರ್ಷಗಳ ಮರ ಒಂದು ಇರ್ತಕ್ಕಂಥ ವಿಶೇಷ ಎಷ್ಟು ಎತ್ತರಕ್ಕೆ ಬೆಳೆದಿದೆ ನೋಡಿ. ಹತ್ತಿ ಮರ, ಹತ್ತಿ ಮರ ಶುಕ್ರನಿಗೆ ಅಧಿಪತಿ. ಬುಧನಿಗೆ ಉತ್ತರಾಣಿ. ಆ ರಸ್ತೆ ಮಕ್ಕಳುಗಳೆಲ್ಲ ಸಾಮಾನ್ಯ ಕಾಡು ಬದಿಯಲ್ಲಿ ನೀವು ಹೋಗ್ಬೇಕಾದ್ರೆ ರೋಡಲ್ಲೆಲ್ಲ ಬಿಟ್ಟಿರುತ್ತೆ, ಗೊತ್ತಾಗಲ್ಲ ಅಷ್ಟೇ ನಿಮಗೆ. ನೋಡಿ, ಉತ್ತರಾಣಿ ತೋರಿಸ್ತಾ ಇದ್ದಾರೆ. ಅತ್ಯಂತ ಬುದ್ಧಿವಂತ ಗ್ರಹ ಬುಧ ಗ್ರಹ, ಉತ್ತರಾಣಿ ಗಿಡ. ಅರ್ಥ ಆಯ್ತಾ? ಗುರುಗೆ ಅರಳಿ ಮರ, ಅರಳಿ ಮರ ನಿಮ್ಮೆಲ್ಲರಿಗೂ ಗೊತ್ತಿದೆ, ಅರಳಿ ಕ್ಷೇತ್ರ. ಅರ್ಥ ಆಗ್ತದೆ. ತ್ರಿಮೂರ್ತಿಗಳು ನೆಲೆಸಿರ್ತಕ್ಕಂಥ ಒಂದು ಮರ ಅಂತಂದರೆ ಅರಳಿ ಮರ. ತ್ರಿಮೂರ್ತಿಗಳು ವಾಸವಾಗಿರ್ತಕ್ಕಂಥದ್ದು ಅರಳಿ ಮರ. ನವಗ್ರಹಗಳಿಗೆ, ಎಲ್ಲ ಗ್ರಹಗಳಿಗೂ ಒಂದೊಂದು ಮರ ಅಧಿಪತಿಗಳು. ಗುರುಗ್ರಹ. ಕೇತುಗೆ ಬಂದು ನಿಮಗೆ ಗೊತ್ತೇ ಇರ್ತಕ್ಕಂಥದ್ದು ದರ್ಬೆ. ಕೇತುಗೆ ದರ್ಬೆ, ದರ್ಬೆ ನೋಡಿ ಅಲ್ಲಿ ಈಗ ಹಸಿರು ಈಗ ಹಾಕಿದ್ದಾರೆ, ಗರಿಕೆ ದರ್ಬೆ ಎಲ್ಲ ಹಾಕಿದ್ ಬಿಡಿ. ಶನಿಗೆ ಗೊತ್ತೇ, ನಿಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು ಬನ್ನಿ ಮರ. ನೋಡಿ, ಶನಿಗೆ ಶನಿ ನೆಲೆಸಿರ್ತಕ್ಕಂಥದ್ದು ತಾರೆ ಮರ, ಅವನಿಗೆ ಅಧಿ ದೇವತೆ ಮರ ಬಂದು ಬನ್ನಿ ಮರ, ಬನ್ನಿ ಗಿಡ. ಶನಿಗೆ ಬನ್ನಿ ಗಿಡ ತೋರಿಸ್ತಾ ಇದ್ದಾರೆ. ರಾಹುಗೆ ಗರಿಕೆ, ಕೇತುಗೆ ದರ್ಬೆ. ನೋಡಿ, ಗರಿಕೆ ಈಗೆಲ್ಲ ಹಾಕಿದ್ದಾರೆ, ಬೆಳ್ಕೊಳ್ತಾ ಇದ್ದಾರೆ ಗರಿಕೆ ಗಿಡ. ನೋಡಿ, ಅಂಗಾರಕ ಕುಜನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಂಪು ಗ್ರಹ, ಮಂಗಳ ಗ್ರಹ, ಕುಜನಿಗೆ ಕಗ್ಗಲಿ. ನೋಡಿ, ಇದೊಂದು ವಿಶೇಷತೆ ಏನು ಹೇಳ, ಯಮನ ಅಗ್ರಜ ಅಣ್ಣೆ ಯಮನ ಅಂದರೆ ಶನೇಶ್ವರನ ತಮ್ಮ ಹುಟ್ಟಿರ್ತಕ್ಕಂಥದ್ದು ತಾಯಿ, ಅವನ ತಮ್ಮ ಹುಟ್ಟಿರ್ತಕ್ಕಂಥ ಇದೇ ಮರದಲ್ಲಿ. ಯಮ ಹುಟ್ಟಿರ್ತಕ್ಕಂಥ ಮರ ಕಗ್ಲಿ ಮರ. ಸೂರ್ಯನಿಗೆ, ನಮ್ಮ ರವಿ ಭಾಸ್ಕರ ಸೂರ್ಯನಿಗೆ ಬಿಳಿ ಅಕ್ಕದ ಗಿಡ. ನೋಡಿ, ಬಿಳಿ ಅಕ್ಕದ ಗಿಡ ತೋರಿಸ್ತಾ ಇದ್ದಾರೆ. ಸೂರ್ಯನಿಗೆ ಅಧಿದೇವತೆ ಇದು ಕಗ್ಲಿ ಮರ ನಿಮಗೆ ಹೇಳಿರ್ತಕ್ಕಂಥ ನೋಡಿ, ದೇವಾಲಯ ಮುಂದೆ ಧ್ವಜಸ್ತಂಭ, ಗರುಡ ಸ್ತಂಭವನ್ನು ಸ್ಥಾಪನೆ ಮಾಡಿದ್ದಾರೆ. ವಿಶಾಲವಾಗಿದೆ, ಎಷ್ಟು ಎತ್ತರಕ್ಕಿದೆ, ಸುಮಾರು 21 ಅಡಿ ಎತ್ತರ ಇದೆ ಇದು. 15ಕ್ಕೆ ಹೆಚ್ಚು ದೇವತೆಗಳು ಒಂದೇ ಇರ್ತಕ್ಕಂಥ ಏಕೈಕ ಕ್ಷೇತ್ರ, ಒಂದೇ ಕಡೆ ನೆಲೆಸಿರ್ತಕ್ಕಂಥದ್ದು ವಿನಾಯಕ ಸ್ವಾಮಿ ಸನ್ನಿಧಾನ. ಶ್ವೇತಾರ್ಕ ಗಣಪತಿ ಅಂದರೆ ಬಿಳಿ ಎಕ್ಕದಕ್ಕೆ ಅಧಿಪತಿ, ಬಿಳಿ ಎಕ್ಕಕ್ಕೆ ಅಧಿಪತಿ ನೋಡಿ. ಕಾಮಧೇನು ಪೂಜಿಸುವುದು. ನೆಕ್ಸ್ಟ್ ನಿಮ್ಗೆ ಅಲ್ಲಿ ಗೋಶಾಲೆ ತೋರಿಸ್ತೀನಿ ನೋಡಿ. ಈಗ ಗೋಶಾಲೆ ಕಡೆಗೆ ಬಂದಿದ್ದಾರೆ, ಎಷ್ಟು ಚೆನ್ನಾಗಿದೆ. ಗೋಶಾಲೆಗಳಲ್ಲಿ ಪ್ರಾಣಿಗಳನ್ನು, ಪಕ್ಷಿಗಳನ್ನೆಲ್ಲ ಸಾಕ್ತಾ ಇದ್ದಾರೆ ಅಲ್ಲಿ. ನೀವು ನೋಡ್ಬೋದು ನೋಡಿ, ವಿವಿಧ ರೀತಿಯ ಪಕ್ಷಿಗಳು, ಬಾತುಕೋಳಿಗಳು, ಪಕ್ಷಿಗಳು, ಎಲ್ಲ ರೀತಿಯ ಪಕ್ಷಿಗಳು ಇವು ನೋಡಿ. ಈ ಥರ ಒಂದು ಪಕ್ಷಿಗಳು ವಿದೇಶದಿಂದ ತರಿಸಿ ಇದನ್ನು ಸಹ ಅಲ್ಲಿ ಪ್ರಕೃತಿ ಸ್ಥಾನವೂ ಉಂಟು. ಪ್ರಕೃತಿ ಪಕ್ಷಿಗಳನ್ನು ಮತ್ತು ಗೋವುಗಳನ್ನು ಸಾಕ್ತಾ ಇದ್ದಾರೆ, ತೋರಿಸ್ತಾರೆ ಅವನ್ನೆಲ್ಲ ನಿಮ್ಗೆ ನೋಡಿ. ಹಾಗಾಗಿ ಈ ಕ್ಷೇತ್ರಕ್ಕೆ ಒಮ್ಮೆ ಭೇಟಿ ಕೊಡಿ, ನಿಮ್ಮ ಮನಸ್ಸಿಗೊಂದು ಸಮಾಧಾನ ಆಗುತ್ತೆ, ಖುಷಿ ತರುತ್ತೆ. ಎಲ್ಲವನ್ನು ನೋಡಿ. ಕರು ಆಗ್ತಾನೆ ಆಗಿರ್ತಕ್ಕಂಥ ಕರು, ಇದು ಚಿಕ್ಕ ಕರು, ಗೋಶಾಲೆಯಲ್ಲಿ ಇರ್ತಕ್ಕಂಥ ಕರು, ಮುದ್ದಿನ ಕರು, ಎಲ್ಲ ತಳಿ ಜರ್ಸಿ ಹಸುವಿನ ಕರು ನೋಡಿ, ಇದು ಜರ್ಸಿ ಹಸುವಿನ ಕರು. ಎಲ್ಲ ತಳಿಗಳನ್ನು ಇಟ್ಟಿದ್ದಾರೆ ಉತ್ತರ ಭಾರತದ ಎಲ್ಲ ತಳಿಗಳು. ನಮ್ಮ ನಾಟಿ ಹಸುನು ತೋರಿಸ್ತೀವಿ ನೋಡಿ. ನೋಡಿ ಎಲ್ಲ ಥರದ ಹಸುಗಳು ನೋಡಿ, ನಮ್ಮ ನಾಟಿ ಹಸು ನೋಡಿರಿ. ತಳಿಗಳು ಚೇಂಜ್ ಅಷ್ಟೇ, ಇವೆಲ್ಲ ಬೇರೆ ಬೇರೆ ತಳಿಗಳು ಎಲ್ಲ ರೀತಿ ತಳಿಗಳು. ಉತ್ತರ ಕರ್ನಾಟಕದ್ದು ಇದೆ, ಬೇರೆ ತಳಿಗಳು ಇವೆಲ್ಲ. ನೀವೆಲ್ಲರೂ ಸಹ ದೇವ ನೋಡಿ, ಎಲ್ಲ ರೀತಿಯ ತಳಿ. ಗೂಳಿ ಬಲ್ ಗೂಳಿಯನ್ನು ತೋರಿಸ್ತಾ ಇದ್ದಾರೆ ನೋಡಿ ಮುಂದಕ್ಕೆ. ಅವಕ್ಕೆಲ್ಲ ಅಲ್ಲೇ ಸಾಕೊಂಡು ಆಹಾರ ಕೊಟ್ಕೊಂಡು ಅದರಿಂದ ಬರ್ತಕ್ಕಂಥದ್ದು ಹಾಲಿನಿಂದ ಉತ್ಪನ್ನಗಳನ್ನು ಅಲ್ಲಿವರೆಗೆ ಬಳಸ್ತಾ ಇದ್ದಾರೆ. ಎಲ್ಲ ರೀತಿಯ ಜರ್ಸಿ ಹಸುಗಳು ನೋಡಿ, ವಿಶೇಷವಾಗಿರ್ತಕ್ಕಂಥ ಜರ್ಸಿ ಹಸುಗಳ ತಳಿಗಳು, ಎಲ್ಲ ರೀತಿಯ ತಳಿಗಳು. ಇದು ವಿಶೇಷ ತಳಿಗಳು ಬೇರೆ. ಅದಕ್ಕಾಗಿ ಒಂದು ಕೊಟ್ಟಿಗೆನೂ ಮಾಡಿಬಿಟ್ಟಿದ್ದಾರೆ ದೊಡ್ಡದಾಗಿ ನೋಡಿ, ಶೀಟ್ ಹಾಕಿ ಒಂದು ದೊಡ್ಡ ಕೊಟ್ಟಿಗೆನೇ ಮಾಡಿದ್ದಾರೆ. ನೋಡೋದಕ್ಕೆ ಒಂದು ಸಂತೋಷ ಆಗುತ್ತೆ. ಹೋಗೋಂಥ ಭಕ್ತರಿಗೆ ಪ್ರತಿ ಶುಕ್ರವಾರ ಆಗಿರ್ಬೋದು, ಭಾನುವಾರ ಆಗಲಿ ಅನ್ನದಾನ ಇರುತ್ತೆ, ಕೇಳೋದ್ರಲ್ಲಿ ಮಾಡ್ತಾರೆ ನೋಡಿ. ಎಷ್ಟು ಚೆನ್ನಾಗಿದೆ. ಎಲ್ಲವೂ ನಮ್ಮನ್ನು ಸ್ವಾಗತ ಮಾಡ್ತಾಯಿತ್ತು, ಖುಷಿಯಾಗಿ ನಾವು ನೋಡಿದ್ವಿ, ಆನಂದಪಟ್ವಿ, ಅಲ್ಲಿನ ಪಾಸಿಟಿವ್ ಎನರ್ಜಿನ ತಗೊಂಡ್ವಿ. ನೀವೆಲ್ಲರೂ ಸಹ ಹೋದರೆ ನಿಮಗಿರ್ತಕ್ಕಂಥ ಕಾಯಿಲೆಗಳು ದೂರ ಆಗ್ತವೆ. ಈ ಕ್ಷೇತ್ರಗಳಿಗೆ ಭೇಟಿಯನ್ನು ಕೊಡಬೇಕು ನೀವು, ಆಗಲೇ ನಿಮಗೆ ಮನಸ್ಸಿಗೆ ಸಮಾಧಾನ ತರ್ತಕ್ಕಂಥದ್ದು. ಭಕ್ತರೊಬ್ಬರು ಅಲ್ಲಿನ ಒಂದು ಮಾಹಿತಿಯನ್ನು ಪಡ್ಕೊಳ್ತಾ ಇದ್ದಾರೆ. ಎಷ್ಟು ಕರುಗಳಿದೆ, ಏನೇನು ಎಲ್ಲಿಂದ ತರ್ತೀರ, ಇದನ್ನೆಲ್ಲ ಮಾಹಿತಿಯನ್ನು ಪಡಿತಾ ಇದ್ದಾರೆ. ಮೊಲ, ವಿಶೇಷವಾದ ಜಾತಿ ತಳಿಯ ಮೊಲವನ್ನು ಸಹ ಸಾಕಿದ್ದಾರೆ ನೋಡಿ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ನೀವು ವ್ಯೂಸ್ ಮಾಡಿ, ಶೇರ್ ಮಾಡಿ. ಹೆಚ್ಚು ಹೆಚ್ಚು ನಮ್ಮ ಆಗ್ತಕ್ಕಂಥ ವೀಡಿಯೋಗಳನ್ನು ನೋಡೋದಕ್ಕೆ ಅನುಕೂಲ ಆಗುತ್ತೆ. ಒಳ್ಳೊಳ್ಳೆ ಕ್ಷೇತ್ರಗಳನ್ನು, ನೀವು ನೋಡದೇ ಇರ್ತಕ್ಕಂಥ ಕ್ಷೇತ್ರಗಳನ್ನು ತೋರಿಸ್ತೀವಿ, ಅರ್ಥ ಆಗ್ತಿಲ್ಲ? ನಿಮಗೂ ಸಹ ಒಂದು ಒಳ್ಳೆ ಜ್ಞಾನ ಬರುತ್ತೆ ನೋಡಿ. ಮೊಲ, ವಿವಿಧ ತಳಿಗಳನ್ನು ಕೂಡಿರ್ತಕ್ಕಂಥ ಮೊಲ. ತಾವೆಲ್ಲರೂ ನೋಡಿದ್ದಕ್ಕೆ ಧನ್ಯವಾದಗಳು.
ನಮಸ್ಕಾರ ಸ್ನೇಹಿತರೆ, ನಮ್ಮ ಶ್ರೀ ದೈವ ಕ್ಷೇತ್ರ ದರ್ಶನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಬೆಲ್ ಬಟನ್ನ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ.